Power star Puneeth Rajkumar ಅಭಿನಯದ ರಾಜಕುಮಾರ ಸಿನಿಮಾ ಸೀಕ್ವೆಲ್ ಹೋಲುವ ರಿಯಲ್ ಸ್ಟೋರಿ ಇದು. ಸಿನಿಮಾದಲ್ಲಿ ಹೀರೋ ವೃದ್ಧಾಶ್ರಮದಲ್ಲಿದ್ದ ಹಿರಿ ಜೀವಗಳನ್ನ ಗೋವಾಗೆ ಕರ್ಕೊಂಡು ಹೋಗ್ತಾರೆ. ಅದೇ ಮಾದರಿಯ ರಿಯಲ್ ಸನ್ನಿವೇಶ Belagavi ಯಲ್ಲಿ ನಡೆದಿದೆ.
ದಿವಂಗತ ಪುನೀತ್ ರಾಜ್ಕುಮಾರ್ ಅಭಿನಯದ ರಾಜಕುಮಾರ ಚಿತ್ರದ ಸೀನಿದು. ವೃದ್ಧಾಶ್ರಮದ ಕಥಾಹಂದರ ಇರೋ ಸಿನಿಮಾ ರಾಜ್ಯದ ಜನರ ಮನಗೆದ್ದಿತ್ತು. ತಮ್ಮವರಿಂದ ದೂರಾಗಿದ್ದ ವೃದ್ಧರನ್ನ ಖುಷಿಪಡಿಸಲು ಗೋವಾ ಟ್ರಿಪ್ಗೆ ಕಳಿಸಲಾಗಿತ್ತು. ಎಷ್ಟೇ ಆಗ್ಲಿ ಇದು ಸಿನಿಮಾ ಕತೆ, ಆದ್ರೆ ಇಂಥದ್ದೇ ರಿಯಲ್ ಸ್ಟೋರಿ Belagavi ಯಲ್ಲಿ ನಡೆದಿದೆ. ರಾಜಕುಮಾರ ಸಿನಿಮಾ ಹೋಲುವ ರಿಯಲ್ ಸ್ಟೋರಿ. ವಿಮಾನ ಏರಿ ಮುಂಬೈ ಪ್ರವಾಸ ಹೊರಟ ಮೂವತ್ತೇಳು ವೃದ್ಧರು. ಇವರೆಲ್ಲ Belagavi ನಗರದ ಶಾಂತಾಯಿ ವೃದ್ಧಾಶ್ರಮದವರು. ಇದೇ ವೃದ್ಧರು ವಿಮಾನ ಏರಿ ನಾಲ್ಕು ದಿನದ ಪ್ರವಾಸಕ್ಕೆ ಮುಂಬೈಗೆ ಹಾರಿದ್ದಾರೆ. ರಾಜಕುಮಾರ ಸಿನಿಮಾದಿಂದ ಪ್ರೇರಿತರಾದ ವೃದ್ಧಾಶ್ರಮ ಸಂಸ್ಥಾಪಕ ವಿಜಯ್ ಮೋರೆ ಮೂವತ್ತೇಳು ಮಂದಿ ವೃದ್ಧರನ್ನ ವಿಶೇಷ ಟೂರ್ಗೆ ಕರೆದುಕೊಂಡು ಹೋಗಿದ್ದಾರೆ. ನಿನ್ನೆ ಸಂಜೆ Belagavi ಯಲ್ಲಿ ವಿಮಾನ ಏರಿ ಮುಂಬೈಗೆ ಹಾರಿದ್ದಾರೆ.
ತಾಜ್ ಹೋಟೆಲ್ದವ್ರು ಸದ್ಯಕ್ಕೆ ನಮ್ಗೆ ಹೈ ಟೀ ಸಲುವಾಗಿ ಇನ್ವೈಟ್ ಮಾಡಿದ್ದಾರೆ. ನಾಲ್ಕು ದಿವಸ ನಾವು ಸೇಲಿಕ, ಆಮೇಲೆ ಅಟಲ್ ಸೇತು, ಮಹಾಲಕ್ಷ್ಮಿ ಮಂದಿರ, ಸಿದ್ಧಿವಿನಾಯಕ ಮಂದಿರ, ಈ ಎಲ್ಲ ಪ್ರೋಗ್ರಾಮ್ಸನ್ನು ಅಲ್ಲಿ ನಾವು ನೋಡ್ಲಿಕ್ಕೆ ವ್ಯವಸ್ಥೆ ಅನಿಲ್ ಜೈನ್ ಅವರು ಮಾಡಿದ್ದಾರೆ.
ಇನ್ನು ಮುಂಬೈಗೆ ಹೋಗಿ ತಾಜ್ ಹೋಟೆಲ್ನಲ್ಲಿ ಉಪಹಾರ ಸೇವಿಸಿ ವಾಸ್ತವ್ಯ ಹೂಡಿದ್ದಾರೆ. ವಿಶೇಷ ಅತಿಥಿಗಳಿಗೆ ವಿಮಾನದಲ್ಲೂ ಅದ್ದೂರಿ ಸ್ವಾಗತ ಸಿಕ್ಕರೆ, ಮತ್ತೊಂದು ಕಡೆ ತಾಜ್ ಹೋಟೆಲ್ ಸಿಬ್ಬಂದಿಯು ಗ್ರ್ಯಾಂಡ್ ಆಗಿ welcome ಮಾಡಿದ್ರು. ಮುಂಬೈನಲ್ಲಿ Siddhivinayak temple, beach, Sea Link bridge, Maharashtra Vidhana Soudha, Nariman point ವೀಕ್ಷಣೆ ಮಾಡಲಿದ್ದಾರೆ. ಮುಂಬೈನ ಬೃಹತ್ ಮಾಲ್ನಲ್ಲಿ ಶಾಪಿಂಗ್ ಕೂಡ ಮಾಡಲಿದ್ದಾರೆ.
ವಿಮಾನದಲ್ಲಿ ಕೂತು ಪ್ರವಾಸ ಮಾಡೋದು ಇದು ನಮ್ಮದು ಮೊದಲನೇ ಸಲ. ಹೀಗಾಗಿ ನಮಗೆ ಇಷ್ಟು ಆನಂದ ಆಗ್ಯದಲ್ಲ, ಹೇಳಲಾರ್ದೆ ಅದು ಅಷ್ಟು ಆನಂದ ಆಗ್ಯದ. ಇಷ್ಟು ವಯಸ್ಸಾದರೂ ಸುದ್ದಾನು ನಮಗೆ ವಯಸ್ಸಾಗ್ಯದಪ್ಪ ಅಂತ ಅನಿಸಿಲ್ಲ. ಇವತ್ತರೆ ಅಷ್ಟು ಖುಷಿ ಒಳಗಿದ್ದೀವಿ.
ಏನೇ ಹೇಳಿ, ಹೆತ್ತ ಮಕ್ಕಳೇ ವೃದ್ಧ ತಂದೆ ತಾಯಿಯನ್ನ ಮನೆಯಿಂದಾಚೆ ಕರೆದುಕೊಂಡು ಹೋಗಲ್ಲ. ಅಂಥದ್ರಲ್ಲಿ ವೃದ್ಧಾಶ್ರಮದ ಹಿರಿಯ ಜೀವಗಳನ್ನ ವಿಮಾನದಲ್ಲಿ ಪ್ರವಾಸ ಕರೆದುಕೊಂಡು ಹೋಗಿರೋದು ಮೆಚ್ಚುಗೆಯ ಸಂಗತಿ. Sahadeva Mane, T V nine, Belagavi.